ಎಲ್ರಿಗೂ ನಮಸ್ಕಾರ, welcome back to our YouTube channel Poorna vlogs. ಇದು ಬಂದು ನವರಾತ್ರಿಯ ಮರುದಿನ. ಮರುದಿನ ನಾವೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ. ಅಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಟಿರ್ತೀವಲ್ಲ ಹಬ್ಬದಲ್ಲಿ ಸಾಮಾನುಗಳನ್ನ, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಊರಿಗೂ ಕೂಡ ಹೋಗಬೇಕಿತ್ತು. ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆ ಹಾಗೆ ಬೆಡ್ರೂಮು ಮತ್ತು ಮುಂದೆ ಹಾಲ್ ಇರುತ್ತಲ್ಲ, ಎಲ್ಲ ಕ್ಲೀನ್ ಮಾಡಿಕೊಂಡು. ನಾವು ಹೆಣ್ಮಕ್ಳು ಯಾವುದು ಊರಿಗೆ ಹೋದರೂ ಯಾವುದು ಎಲ್ಲಾದರೂ ಹೋಗ್ತೀವಿ ಹೊರಗಡೆ ಅಂದರೆ ಮನೆಯಲ್ಲೆಲ್ಲ ಫಸ್ಟು ಕ್ಲೀನ್ ಮಾಡಿಬಿಟ್ಟೆ ಹೋಗೋದಲ್ವ. ಅಂದರೆ ಗ್ಯಾಸ್ ಆಫ್ ಮಾಡಿದ್ದೀವೋ ಇಲ್ವೋ, ಕಿಟಕಿ ಎಲ್ಲ ಮುಚ್ಚಿದ್ದೀವಿಲ್ವೋ, ಆ ಥರ ಅಡುಗೆಗಳೆಲ್ಲ ನೀಟಾಗಿ ಇಟ್ಬಿಟ್ಟು ಎಲ್ರಿಗೂ ಊಟ ಮಾಡಲಿಕ್ಕೆ ಕೈ ಬೇಗ ಸಿಗೋ ಹಾಗೆ ಎಲ್ಲದನ್ನು ರೆಡಿ ಮಾಡಿಬಿಟ್ಟೆ ಹೋಗಬೇಕು. ಹಾಗಾಗಿ ಇವಾಗೆಲ್ಲ ಕ್ಲೀನಾಗಿ ಕಸ ಗುಡಿಸಿ ಒಂದು ಸಲ ಕಸ ಎಲ್ಲ ಗುಡಿಸಾದ್ಮೇಲೆ ನೆಲ ಒರೆಸ್ಕೊಳ್ತೀನಿ. ನೆಲ ಒರೆಸ್ಬಿಟ್ಟು ಹೊರಗಡೆ ಎಲ್ಲ ಗಿಡಕ್ಕೆಲ್ಲ ನೀರು ಹಾಕಬೇಕಿತ್ತು, ನೀರು ಹಾಕ್ಕೊಂಡು ಆಮೇಲೆ ಅವೆಲ್ಲ ನೀಟಾಗಿ ಪಾಟ್ಗಳನ್ನೆಲ್ಲ ಇಡಬೇಕು, ಅದೆಲ್ಲ ಇಡ್ತಿದ್ದೆ. ನಾವು ಪ್ರತಿದಿನ ಮನೇಲಿ ಇರ್ತೀವಿ, ನೀರು ಹಾಕ್ತೀವಿ, ಕೇರ್ ಮಾಡ್ತೀವಿ. ಆದರೆ ಊರಿಗೆ ಹೋಗಿಬಿಟ್ರೆ ಅದು ಒಣಗೋಗ್ಬಿಡುತ್ತೆ ಗಿಡಗಳೆಲ್ಲ. ಹಾಗಾಗಿ ಒಂದು ಸಲ ನೀಟಾಗಿ ಗಿಡಗಳನ್ನೆಲ್ಲ ಸ್ವಚ್ಛ ಮಾಡಿಕೊಂಡು, ಅಂದರೆ ಗಿಡಗಳಿಗೆ ನಾನು ನವರಾತ್ರಿ ಟೈಮಲ್ಲಿ ಕಟ್ಟಿದ್ನಲ್ಲ ದಾರಗಳನ್ನೆಲ್ಲ ತೆಗಿತಾ ಇದ್ದೀನಿ. ಅಂದರೆ ತುಂಬ ಆಗಿಬಿಟ್ಟಿತ್ತು ತುಳಸಿ ಗಿಡದ ಮೇಲೆಲ್ಲ, ಅದಕ್ಕೋಸ್ಕರ ಎಲ್ಲ ಗಿಡಗಳ ಎಲ್ಲ ದಾರಗಳನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡಿ ನೀರು ಹಾಕ್ತಾ ಇದ್ದೀನಿ ಇವಾಗ. ನಮ್ಮ ಮನೆಗೆ ಬಿಸಿಲು ತುಂಬ ಬಡಿಯುತ್ತೆ, ಹಾಗಾಗಿ ಗಿಡಗಳಿಗೆ ಬಿಸಿಲೆಲ್ಲ ಚೆನ್ನಾಗೇ ಬರುತ್ತೆ. ಅದಕ್ಕೋಸ್ಕರ ತುಂಬ ದಿನಾ ನೀರು ಹಾಕ್ತೀನಿ. ಇಲ್ಲಾಂದರೆ ಟೈಮ್ ಸಿಕ್ಕರೆ ಹಾಕ್ತೀನಿ, ಟೈಮ್ ಸಿಗಲಿಲ್ಲ ಅಂದರೆ ಎರಡು ದಿವ್ಸಕ್ಕೊಂದ್ಸಲ ಹಾಕ್ತೀನಿ. ಇವಾಗ ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಇದು ಬೆಳಗ್ಗೆ ಮಾರ್ನಿಂಗ್ ಫೈವ್ ತರ್ಟಿ ಆಗಿತ್ತು ನಾವು ರೈಲ್ವೆ ಸ್ಟೇಷನಿಗೆ ಬಂದಾಗ. ಟ್ರೈನ್ ಬರೋದು ಬಂದು ಲೇಟ್ ಆಗಿಬಿಡ್ತು ಸ್ವಲ್ಪ ಇವತ್ತು. ನಾವು ಹೋಗಿದ್ದು ಬೇಗ ಹೋಗಿದ್ವಿ, ಬಟ್ ಇವತ್ತು ಟೈಮೇ ಸರಿ ಇಲ್ಲ ಅನಿಸುತ್ತೆ, ಟ್ರೈನ್ ಬಂದು ಲೇಟಾಗಿ ಬಂದುಬಿಡ್ತು. ಇವಾಗ ನೋಡ್ತಾ ಇದ್ದಿರಲ್ಲ, ಟ್ರೈನ್ ಬಂತು, ಹೋಗ್ತಾ ಇದ್ದೀವಿ. ಇವಾಗ ಹೋಗ್ತಾ ಇರೋದು ನಾವು ನಮ್ಮ ಅಜ್ಜಿ ಮನೆಗೆ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಅವ್ರ ಊರಲ್ಲಿ ಇವತ್ತು ನಾವು ಬನ್ನಿ ಕೊಡ್ತೀವಿ, ಅಂದರೆ ದಸರಾ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಈ ಥರ ಟ್ರೈನಲ್ಲಿ ಫ್ಯಾಮಿಲಿ ಜೊತೆಗೆ ಟ್ರಾವೆಲ್ ಮಾಡೋದು ತುಂಬ ಇಷ್ಟ. ಯಾಕಂದರೆ ಸ್ಪೇಸಸ್ ಎಲ್ಲ ಚೆನ್ನಾಗಿರುತ್ತೆ, ಕೂತ್ಕೊಳ್ಳಿಕ್ಕೆ, ನಿಂತ್ಕೊಳ್ಳಿಕ್ಕೆ, ಅಡ್ಡಾಡಬಹುದು. ಹಾಗಾಗಿ ನನಗಂತೂ ಟ್ರೈನ್ ಜರ್ನಿ ಬಂದು ತುಂಬ ಇಷ್ಟ. ಇವಾಗ ನಾವು ಊರು ತಲುಪಿದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಹಳ್ಳಿದು, ಹಳ್ಳಿ ವಾತಾವರಣ ಯಾವತ್ತಿದ್ರೂ ತುಂಬ ಚೆನ್ನಾಗೇ ಇರುತ್ತೆ. ಪಕ್ಕಕ್ಕೆಲ್ಲ ಅಡಿಕೆ ತೋಟಗಳು ಈ ರೀತಿಯಾಗಿ, ಹಾಗೆ ತೆಂಗಿನ ತೋಟಗಳು ಪ್ರತಿಯೊಂದನ್ನು ನೋಡ್ಬೋದು ಹಳ್ಳೀಲಿ. ಇವಾಗ ನಾವು ಬಂದಿದ್ವಲ್ಲ ದೇವರಿಗೆ ಅಂತ ಹೇಳಿ, ಇವಾಗ ದೇವ್ರು ಬರ್ತಾ ಇದೆ. ಇವಾಗ ಬಂದುಬಿಟ್ಟು ಪಾಲಕ್ಕಿನೆಲ್ಲ ರೆಡಿ ಮಾಡ್ಕೊಳ್ತಾರೆ ಅವರು. ಈ ದೇವ್ರು ಬಂದು ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು.
ಇವಾಗ ನೋಡ್ತಾ ಇದ್ದೀರಲ್ಲ, ಪಾಲಕ್ಕಿನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಅವರು. ಇವತ್ತು ಬನ್ನಿ ಕೊಡ್ತಾರೆ, ಹುಲ್ಲಪ್ಪಜ್ಜನ ಬನ್ನಿ ಅಂತ ಹೇಳಿ. ಈ ದೇವ್ರ ಹೆಸರು ಬಂದು ಹುಲ್ಲಪ್ಪಜ್ಜ. ಇದು ತುಂಬ ಪವರ್ಫುಲ್. ಅಂದರೆ ಮೈಲಾರ ಲಿಂಗೇಶ್ವರ ಯಾವ ರೀತಿ ಇರ್ತಾರಲ್ಲ ಅದೇ ರೀತಿ ಈ ದೇವರು ಕೂಡ. ಹಾಗೆ ಇಲ್ಲಿ ತ್ರಿಶೂಲ್ ತ್ರಿಶೂಲಕ್ಕೆಲ್ಲ ಇಲ್ಲಿ ನೀಟಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಕೆಳಗಡೆ ಕೂಡ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇವೆಲ್ಲ ಬಂದ್ಬಿಟ್ಟು ಹಣ್ಣುಗಳು. ಮತ್ತೆ ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರು ನಮ್ಮ ಮುತ್ತಜ್ಜಿ, ಅಂದರೆ ನಮ್ಮ ಅಜ್ಜಿ ಇದ್ದಾರಲ್ಲ ಅವ್ರ ತಾಯಿ. ಇವ್ರಿಗೆ ಬಂದು ಇವಾಗ ನೂರ ಎರಡು ವರ್ಷ ಕಂಪ್ಲೀಟ್ ಆಯಿತು. ಇವಾಗ ಪಾಲಕಿ ನೋಡ್ತಾ ಇದ್ದೀರಲ್ಲ, ಪಾಲಕಿ ಕೂಡ ಬರ್ತಿದೆ. ಹಾಗೆ ಪಾದರಕ್ಷೆ ಕೂಡ ಬರ್ತಾ ಇದೆ ದೇವ್ರದ್ದು. ಈ ರೀತಿಯಾಗಿ ಆ ದೇವ್ರ ಕೊಂತಪ್ಪ ಅಂತ ಹೇಳ್ತಾರೆ ಈ ದೇವರಿಗೆ. ಈ ದೇವರನ್ನ ಈ ರೀತಿಯಾಗಿ ಮಾಡ್ತಾರೆ. ಸಿಟಿಲಿ ಇರೋರಿಗೆ ಹಳ್ಳಿಗೆ ಹೋಗೋದು ಅಂದರೆ ತುಂಬಾ ಇಷ್ಟ. ನಾವು ಕೂಡ ಹಳ್ಳಿಗೆ ಹೋಗ್ಬೇಕಂದ್ರೆ ಮೊದಲು ಚಿಕ್ಕವರಿರುವಾಗ ತುದಿಗಾಲಲ್ಲಿ ನಿಲ್ತಿದ್ವಿ, ಯಾವಾಗ ಹೋಗ್ತೀವಿ ಯಾವಾಗ ಹೋಗ್ತೀವಿ ಈ ಥರ ದಸರಾ ರಜೆ ಬಂದರೆ, ಹಾಗೆ ಬೇಸಿಗೆ ರಜೆ ಬಂದರೆ ಹೋಗ್ಬಿಡ್ ಹೋಗ್ಬಿಡ್ತಿದ್ವಿ, ಇದೇ ಊರಿಗೆ ಬರ್ತಿದ್ವಿ ನಾವು ಯಾವಾಗ್ಲೂ. ಇದೆ ಇಲ್ಲಿ ಈ ಊರಲ್ಲಿ ಹಳೆ ನೆನಪುಗಳು ತುಂಬಾ ಇದ್ದಾವೆ. ಯಾಕಂದರೆ ನಾವು ಪ್ರತಿ ವರ್ಷವೂ ಇಲ್ಲಿಗೆ ಬರ್ತಿದ್ವಲ್ಲ, ಹಾಗಾಗಿ ಇವಾಗ ದೇವ್ರದ್ದು ವಿಜೃಂಭಣೆಯಾಗಿ ಪ ಮೆರವಣಿಗೆ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪಾಲಕಿ ಹಾಗೆ ಪಾದರಕ್ಷೆನೂ ಕೂಡ ಹಿಡ್ಕೊಂಡಿದ್ದಾರೆ. ಇಲ್ಲೇನು ಪಾಲ್ಕಿ ಬರುತ್ತಲ್ಲ, ಅದ್ರ ಕೆಳಗಡೆ ಹೋಗ್ಬಿಟ್ಟು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗಬೇಕು ಅಂತ ಹೇಳ್ತಾರೆ. ನಮ್ಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು ಅಂತ ಹೇಳಿ. ಇವತ್ತು ಇಷ್ಟೆಲ್ಲ ದೇವ್ರದ್ದು ನೋಡಬೇಕು ಅನ್ನೋದು ಪುಣ್ಯನೇ ಆಗಿತ್ತು ಅನಿಸುತ್ತೆ. ಇನ್ನು ಇಲ್ಲಿ ದೇವಸ್ಥಾನದಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಜನ ತುಂಬಿದ್ರು ಅಂತ ಹೇಳಿ. ನಾವು ಲೇಟಾಗಿ ಬಂದ್ವಿ, ಮೊದಲೇ ಬಂದಿದ್ದರೆ ತುಂಬ ಜನ ಇರ್ತಿದ್ರು. ಹಾಗೆ ದೇವ್ರು ನೋಡ್ತಾ ಇದ್ದೀರಲ್ಲ, ದೇವ್ರ ದರ್ಶನ ಕೂಡ ಮಾಡ್ಕೋಬೋದು ನೀವು. ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲ ಊಟ ಗೀಟ ಮಾಡಿಕೊಂಡು ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ ನಾವು. ಸಂಜೆ ಆಗಿಬಿಟ್ಟಿತ್ತು. ಸಂಜೆ ಹೋಗಿ ಮತ್ತೆ ಟ್ರೈನ್ ಹಿಡಿದು ಊರಿಗೆ ಬರೋದಾಗಿತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ.